EPFO ಪಿಂಚಣಿದಾರರಿಗೆ ಸದ್ಯದಲ್ಲಿ ತಮ್ಮ ಪಿಂಚಣಿ ಮಿತಿ ಏರಿಕೆಯ ಸಿಹಿ ಸುದ್ದಿ ಸಿಗಲಿದೆ. ರಾಜ್ಯಸಭೆಯಲ್ಲಿ EPFO ಪಿಂಚಣಿದಾರರ ಬಗ್ಗೆ ಚರ್ಚೆಯ ಸಮಯದಲ್ಲಿ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವೆ ಶೋಭಾ ಕರಂದ್ಲಾಜೆ ಈ ಬಗ್ಗೆ ಉತ್ತರ ನೀಡಿ ಪಿಂಚಣಿ ಏರಿಕೆಯ ಸುಳಿವನ್ನು ನೀಡಿ ಸ್ಪಷ್ಟನೆ ನೀಡಿದ್ದಾರೆ. ಹೌದು, ಭಾರತದ ಸಾವಿರಾರು ನಿವೃತ್ತ ನೌಕರರು EPFO ನಿರ್ವಹಿಸಲ್ಪಡುವ EPSನ ಪಿಂಚಣಿ ಯೋಜನೆಯಡಿ ಕೇವಲ 1,000 ಮಾಸಿಕ ಪಿಂಚಣಿಯೊಂದಿಗೆ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಈ ಮಿತಿಯ ಪಿಂಚಣಿಯು ಜೀವನೋಪಾಯಕ್ಕಾಗಿ ಸಾಕಾಗದೆ ಪ್ರಬಲ ಅಸಮಾಧಾನವನ್ನು ಹುಟ್ಟಿಸಿದೆ. ಇತ್ತೀಚಿನ ರಾಜಕೀಯ ಮತ್ತು ಆಡಳಿತಾತ್ಮಕ ಬೆಳವಣಿಗೆಗಳು ಈ ಪಿಂಚಣಿದಾರರಿಗೆ ಹೊಸ ಆಶಾಕಿರಣವನ್ನು ಮೂಡಿಸಿವೆ. 2025ರ ಜುಲೈ 24ರಂದು ಕಾರ್ಮಿಕ ಮತ್ತು ಉದ್ಯೋಗ ಖಾತೆಯ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರು ರಾಜ್ಯಸಭೆಯಲ್ಲಿ ನೀಡಿದ ಉತ್ತರದ ಮೂಲಕ EPS ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಿಸುವ ಬಗ್ಗೆ ಸರ್ಕಾರದ ಗಮನವಿದೆ ಎಂಬುದು ಸ್ಪಷ್ಟವಾಗಿದೆ. ನಾಲ್ಕು ಪ್ರಮುಖ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಸಚಿವೆ, ಈ ವಿಷಯದಲ್ಲಿ ಸರ್ಕಾರ ಗಂಭೀರವಾಗಿ ಚಿಂತನೆ ನಡೆಸುತ್ತಿದೆ ಎಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪ್ರಸ್ತುತ ಈ ಯೋಜನೆ ಅಡಿಯಲ್ಲಿರುವ ಸವಾಲುಗಳು ನಿರ್ದಿಷ್ಟ ಕೊಡುಗೆ, ನಿರ್ದಿಷ್ಟ ಲಾಭ ಸಾಮಾಜಿಕ ಭದ್ರತಾ ಯೋಜನೆಯಾಗಿದ್ದು, ಉದ್ಯೋಗದಾತರಿಂದ ಶೇಕಡ 8.33 ಹಾಗೂ ಕೇಂದ್ರದಿಂದ ಶೇಕಡ 1.16ರಷ್ಟು ಕೊಡುಗೆ ಪಡೆಯುತ್ತಿದೆ. ಆದರೆ 2019ರ ಅಕ್ಚುರಿಯಲ್ ಮೌಲ್ಯಮಾಪನದ ವರದಿ ಪ್ರಕಾರ ನಿಧಿಯಲ್ಲಿ ಅಲ್ಪತೆ ಕಂಡು ಬಂದಿದ್ದು, ಇದು ಪಿಂಚಣಿ ಹೆಚ್ಚಿಸಲು ಅಡ್ಡಿಯಾದಂತಿದೆ. EPS ಪಿಂಚಣಿದಾರರಿಗೆ ಕಾರ್ಮಿಕ ಸಂಘಟನೆಗಳು ಹಲವು ವರ್ಷಗಳಿಂದ ಮಾಸಿಕ 7,000 ರೂಪಾಯಿ ಪಿಂಚಣಿ ನೀಡುವಂತೆ ಒತ್ತಾಯಿಸುತ್ತೇವೆ. ಇದರಿಂದ ಶೇಕಡ 650ರಷ್ಟು ಏರಿಕೆ ಆಗಬಹುದು. 2024ರ ಫೆಬ್ರವರಿಯಲ್ಲಿ ಕಾರ್ಮಿಕ ಸಚಿವಾಲಯಕ್ಕೆ ಈ ಕುರಿತು ಶಿಫಾರಸುಗಳನ್ನು ಸಲ್ಲಿಸಲಾಗಿತ್ತು. ಮೇಲ್ಮಟ್ಟದ ಸಮಿತಿಯು ಕನಿಷ್ಠ ಪಿಂಚಣಿಯನ್ನು 2,000 ರೂಪಾಯಿಗೆ ಹೆಚ್ಚಿಸುವ ಬಗ್ಗೆ ಶಿಫಾರಸನ್ನು ಮಾಡಿದರೂ ಹಣಕಾಸು ಸಚಿವಾಲಯ ಇದನ್ನು ಇನ್ನೂ ಅನುಮೋದಿಸಿಲ್ಲ ಎಂಬುದು EPS ನೌಕರರ ಸ್ಪಷ್ಟನೆ. ಕನಿಷ್ಠ ಪಿಂಚಣಿಯನ್ನು 2,000 ರೂಪಾಯಿಗಳಿಂದ 7,500ಗೆ ಹೆಚ್ಚಿಸುವ ನಿರ್ಧಾರಕ್ಕೆ ಸರ್ಕಾರ ಒಪ್ಪಿಗೆ ಉಂಟು. EPS ಪಿಂಚಣಿದಾರರ ದೀರ್ಘಕಾಲದ ಬೇಡಿಕೆಗೆ ಸರ್ಕಾರ ಕೊನೆಗೂ ಸ್ಪಂದಿಸುವ ಹಂತಕ್ಕೆ ಬಂದಿದೆ. ಆದರೆ ಎಷ್ಟು ಹೆಚ್ಚಳವಾಗಬಹುದೆಂಬುದು ಇನ್ನೂ ಸ್ಪಷ್ಟವಾಗಲಿಲ್ಲ. ಕನಿಷ್ಠ 2,000 ಅಥವಾ ಗರಿಷ್ಠ 7,500 ತನಕ ಹೆಚ್ಚಿಸುವ ಸಾಧ್ಯತೆ ಉಂಟು. ಯಾವುದಕ್ಕೂ EPS ಪಿಂಚಣಿದಾರರು ಕಾದು ನೋಡಬೇಕಾಗಿದೆ. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ, EPSಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.